Hi friends, welcome back to my channel. ಇವತ್ತು ನಾವು ಹೊಲದ ಹತ್ರ ಹೋಗಿ ಬಿರಿಯಾನಿ ಮಾಡ್ಕೊಂಡು ತಿಂತಾ ಇದ್ದೀವಿ. ಹೊಲದ ಹತ್ರ ಯಾವತ್ತೂ ಅಡುಗೆ ಮಾಡಿ ತಿಂದಿಲ್ಲ. ಸೊ ಇವಾಗ ಹೊಲದ ಹತ್ರ ಹೋಗೋಣ ಅಂದ್ಬಿಟ್ಟೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಟೇಸ್ಟ್ ಕೂಡ ನೋಡಿಲ್ಲ ಯಾವತ್ತು. ಇವತ್ತು ಫಸ್ಟ್, ಅದು ಫಸ್ಟ್ ಆಫ್ ಆಲ್ ನಾನೇ ಮಾಡ್ತಿದ್ದೀನಿ ಇವತ್ತು ನಾನ್ ವೆಜ್ಜು. ಸೊ ನೋಡಿ, ಇಲ್ಲೆಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ಇಲ್ಲಿಂದ ಅಲ್ಲಿ ಎತ್ಕೊಂಡು ಹೋಗಿ ಅಲ್ಲೇ ಅಡುಗೆ ಎಲ್ಲ ಮಾಡ್ಕೊಂಡು ತಿನ್ನೋದು. ಅಡುಗೆ ಎಲ್ಲ ಮಾಡೋದು ತೋರಿಸಿಲ್ಲ ನೋಡಿ ನನ್ನ ಮಗಳು. ಇಲ್ಲಿ ನೋಡಿ, ಇವಳು ನನ್ನ ಮಗಳು ತುಂಬ ತೀಟೆ ಮಾಡ್ತಿದ್ದಾಳೆ. ಹೊಲದತ್ರ ಹೋಗ್ತಿದ್ದ ಅಂದ ತಕ್ಷಣ ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ. ನೋಡಿ, ಒಳಗಡೆ ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ ಹೊಲದತ್ರ ಹೋಗೋಕ್ಕೆ.
ಅವ್ರು ಖುಷಿಯಾಗಿಲ್ಲ, ನೀನೇ ಖುಷಿಯಾಗಿಲ್ಲ.
ನೋಡಿ, ಅಜ್ಜಿ ನನಗೆ ಹೇಳ್ತಿದ್ದಾರೆ, ಪಾತ್ರೆ ಎಲ್ಲ ನೀನೇ ಎತ್ಕೊಂಬರ್ಬೇಕು, ನೀನೇ ತಾನೇ ಹೇಳಿದ್ದು ಅಂತ. ಅದಕ್ಕೆ ನಾನು ಇವಾಗ ಎತ್ಕೊಂಬರಲ್ಲ. ಆ ಹೊಲ್ದತ್ರ ಹೋಗ್ಬಿಟ್ಟು ಅಲ್ಲಿ ಇವಾಗ ಹೋಗಿ ಫಸ್ಟು ಸ್ವಲ್ಪ ಎಲ್ಲ ಅದು ಇದು ಎಲ್ಲ ಕಟ್ ಮಾಡಿಕೊಂಡು ಅಲ್ಲೇ ಎಲ್ಲ ಸಿಗುತ್ತೆ, ಅಲ್ಲೇ ಎಲ್ಲ ಕಿತ್ಕೊಂಡು ವೀಡಿಯೋ ಸಾರಿ ಅಡುಗೆ ಮಾಡ್ತೀವಿ. ಚಿನ್ನಿ, ಇವಾಗ ನಿನ್ನ ಕೈ ಕಾಲು ಕಟ್ಟಾಕ್ತೀನಿ ಹೇಳಿದ್ದೀನಿ. ಇಲ್ಲಿ ನೋಡಿ, ಇಲ್ಲೆಲ್ಲ ರೆಡಿಯಾಗಿದೆ ನೋಡಿ, ಇಲ್ಲೆಲ್ಲ ಬೀಳ್ಸ್ಕೊಂಡು ಆಟ ಆಡ್ತಿದ್ದಾಳೆ.
ಎಲ್ಲ ಬೀಳ್ಸಿದ್ಲು. ನೋಡು.
ಚಿಕನ್ ಎಲ್ಲ ತಂದಿದ್ದಾಯಿತು. ಇವಾಗೆಲ್ಲ ಎತ್ಕೊಂಡು ಹೊಲ್ದತ್ರ ಹೋಗ್ಬೇಕು ಅಡುಗೆ ಮಾಡೋಕ್ಕೆ. ನೋಡಿ ಫ್ರೆಂಡ್ಸ್, ನಾನು ಹೊಲ್ದಲ್ಲಿ ಅಡುಗೆ ಮಾಡಬೇಕು ಅಂತ ಐಡಿಯಾನೇ ಕೊಟ್ಟಿಲ್ಲ. ಇವ್ರು ಮಾತ್ರ ನಮ್ಗೆ ಅವಾಗಿಂದ ಇದೆತ್ಕೊ ಅದೆತ್ಕೊ ಅಂತ ತಲೆ ತಿಂತಾ ಇದ್ದಾರೆ. ಅಜ್ಜಿ ಮೇಯ್ನಾಗೆ ತಲೆ ಮೇಲೆ ಎತ್ಕೊ, ನಿನ್ನ ಹಸ್ಬೆಂಡಿಗೆ ತೋರಿಸ್ತೀನಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ನಾನಂತೂ ಎತ್ಕೊಳ್ಳಲ್ಲ, ಇವಾಗ ಅಜ್ಜಿನೇ ಎತ್ಕೊಳ್ತೀನಿ, ವಿಡಿಯೋ ಮಾಡ್ತೀನಿ.
ಬೇಕು.
ನನಗೇನು ಗೊತ್ತಿಲ್ಲ. ಚಿನ್ನಿ ಕೊಡ ಇಲ್ಲಿ ಕತೆ.
ಅಯ್ಯೋ, ನನ್ನ ಫೋನಲ್ಲಿ ಯಾರಾದ್ರೂ ಇಟ್ಕೊಳ್ಳಿ ಪ್ಲೀಸ್.
ಪುಣ್ಯಮಜ್ಜಿ, ಆಮೇಲೆ ಮಾರ್ಗಿರ್ಕೊಂಬಿಟ್ಟಿಯ ಫೋನ್ನ.
ಏನ ಅಜ್ಜಿ ಹಂಗೆಲ್ಲ ಮಾರಲ್ಲಪ್ಪ, ಮಾರಿದ್ರು ಇನ್ನೊಂದು ದೊಡ್ಡ ಫೋನ್ ಕೊಡ್ತಿತ್ತಲ್ವಾ ಅಜ್ಜಿ?
ಫೋನ್ನ ಕೊಡ್ಸೋಣ
ಇವಾಗ ನೀವು ಊರಿಗೆ ಹೋಗೋಷ್ಟರಲ್ಲಿ 2000 ರೂಪಾಯಿ ಬೇಡ, 500 ರೂಪಾಯಿ ಕಾಸು ಇಸ್ಕೊಂಬಿಡ್ರಿ.
ಹಾ ಹೌದಾ, ಅಜ್ಜಿ ಕೊಡ್ತಾರಲ್ವಾ?
ನಾನು ನಿಮಗೆ 1000 ರೂಪಾಯಿ ಕಾಸು ಕೊಟ್ಬಿಡ್ತೀನಿ.
ಅಜ್ಜಿ ಕೊಡ್ತೀರ ತಾನೇ ನೀವು?
ಕೊಡ್ಸೋಣ ನಡಿ.
ನೋಡ್ತಾ ಆಯ್ತು, ಅಷ್ಟೇ ತಾನೇ ಇಸ್ಕೊಳ್ತೀನಿ.
ಹಾಂ, ಈಸ್ಕೊಳ್ರಿ. ಹಾಂ, ಆಯ್ತು, ಈಸ್ಕೊಳ್ರಿ.
ವಯಸ್ಸಾಗಿರೋ ಅಜ್ಜಿಗೆ ನಾವು ತಾನೇ ಕೊಡ್ಬೇಕು, ಅಜ್ಜಿಗೆ ಆ ಥರ ಇಸ್ಕೊಳಬೇಕಾ?
ಹಂಗೆಲ್ಲ ಜ್ಞಾನ ಮಾನ ಇದ್ದು ತಾನೇ ನಿಮಗೆ.
ಅಜ್ಜಿ, ನಾನು ನಿನಗೆ ದೊಡ್ಡ ಐಫೋನ್ ಕೊಡಿಸ್ತೀನಿ.
ಕೇಳು, ಕೊಡ್ಸಮ್ಮ, ಕೊಡ್ಸಮ್ಮ.
ದೊಡ್ಡ ಐಫೋನ್ ಚಿಕ್ಕದ್ ಬೇಡವಾ?
ನನಗೆ ನಿನಗೆ ಮಾತಾಡ್ಸ್ಬೇಕಲ್ಲ, ಫೋನ್ ಮಾಡಿ ನಾನು ಅದಕ್ಕೆ ಕೊಡ್ಸು.
ನಿಮ್ಮ ಅಜ್ಜಿ ಐಫೋನ್ ಇಟ್ಕೊಂಡು ಯಾರ ಹತ್ರ ಮಾತಾಡ್ಬೇಕು?
ನೋಡಿ, ಇವಾಗ ಬತ್ತೈತಿ.
ಯಾರನ್ನ ಕರಿತಿರೋದದು?
ನನ್ನ
ಏನಂತ ಕರಿತೈತೆ?
ಆಟಾಡಮ್ಮ ಬಾ ಅಂತ.
ಆಟಗಳನ್ನ ಬಾತ ನೀನೇನು ಕರಿತಿದ್ಯಾ? ಫೈನಲ್ ಆಗಿ ಹೊಲದ ಹತ್ರ ಬಂದ್ವಿ. ಇನ್ನೊಂದ್ ಚೂರ್ ಮುಂದೆ ಅಲ್ಲೋಗಿ ಅಡುಗೆ ಮಾಡೋಣ. ಸ್ಕೂಲ್ ಹತ್ರನಾ? ಇನ್ನೊಂದ್ ಸ್ವಲ್ಪ ಮುಂದೆ ಸ್ಕೂಲ್ ಕಾಣ್ತಿದ್ಯಲ್ಲ, ಅಲ್ಲೋಗಿ ಮಾಡೋದು.
ಹಿಂಗೆ ಬಾ.
ಚಿನ್ನಿ, ಯಾಕೆ ತಟ್ಟೆ ಹಿಡ್ಕೊಂಡ್ ಬರ್ತಿದ್ಯಾ ಹಂಗೆ?
ಮೆಣಸಿನ್ಕಾಯಿ
ಕಿತ್ಕೊಂಡ್ಬಿಟ್ರ ನೀವು? ಗ್ಯಾಪ್ ಅಲ್ಲಿ ಕಿತ್ಕೊಂಡ್ಬಿಟ್ಟಿದ್ದಾರೆ. ಎಷ್ಟು ಬೇಗ ಕಿತ್ಕೊಂಡ್ಬಿಟ್ಟಿದ್ದೀರಾ? ಸಾಕ ಮೆಣಸಿನ್ಕಾಯಿ ಅಷ್ಟು?
ಖಾರ ಐತೆ ಸಾಕು.
ಅಲ್ಲೇ ಮರ್ದತೆ
ಕೊಡಿಲಿ.
ಅಲ್ಲೆಲ್ಲ ನೋಡೋಣ.
ನೋಡ್ರಿ ನೋಡಿ.
ನೋಡಿ ಇಲ್ಲಿ ಮೆಣಸಿನ್ಕಾಯಿ ಕಿತ್ಕೊಂಬಂದಿದ್ದಾರೆ ಅಲ್ಲಿ ಗಿಡದಲ್ಲಿ ಹೋಗಿ.
ನಾನೇ ಕಿತ್ತಿದ್ದಲ್ಲ.
ಸ್ಪೈಸಿ ಸ್ಪೈಸಿ ಮೆಣಸಿನ್ಕಾಯಿ. ಅಜ್ಜಿ ಬಿರಿಯಾನಿಗೆಲ್ಲ ಅವರೆಕಾಯಿ ಹಾಕ್ತಾರ? ಚಿಕನ್ ತಂದ್ಬಿಟ್ಟು ಅವರೆಕಾಯಿ ಕಿತ್ಕೊಂಬರ್ತಿದ್ದೀರಲ್ಲ.
ಇಲ್ಲ, ಏನಾಗ್ತದೆ?
ಇದನ್ ಬಿಡಿಸಿ ಇದಕ್ಕೆ ಹಾಕೋಷ್ಟೊತ್ತಿಗೆ ಚೆನ್ನಾಗಿರಲ್ಲ ಅಜ್ಜಿ.
ಏ ಅದಾಗಲ್ಲ ಬಾಯಿ ಯಶು, ಅದು ಇದ್ ಮಾಡಕ್ ಆತದ ಸುಳ್ದು ಮಾಡಿ.
ಹಾ, ಅದು ಚಿಕನ್ ಜೊತೆಗೆ ಇದ್ ಕಿತ್ಕಾಳು ಹಾಕೋದಂತೆ, ಏನ್
ಕಷ್ಟ ಕಷ್ಟ. ಹ್ಞೂ,
ಹೊರ್ದೋಗಿರೋದು ಎಷ್ಟು ಸಮ ಆಯ್ತು ನೋಡು.
ಚೆನ್ನಾಗಿರುತ್ತೆ.
ಯಾಕೆ ಮಾಡಲ್ಲ ನಾವು?
ಮತ್ತೆ ಚಿಕನ್ ಜೊತೆ ಇದ್ ಕಿತ್ಕಾಳು ಹಾಕೋದು.
ಓಹ್, ಯಾವಾಗ ಮಾಡಿದ್ರಮ್ಮ? ನಾನ್ ಮಾಡಿಲ್ಲಮ್ಮ.
ಇಕ್ಕಿ ಬೇಳೆಕಾಳು ಹಾಕಲ್ವೇನಮ್ಮ?
ಸಾಂಬಾರ್ ಮಾಡ್ತಾರೆ, ಬಿರಿಯಾನಿ ಯಾರು ಮಾಡ್ತಾರೆ?
ಚಿಕನ್ಗೆ ಹಾಕ್ತಾರ?
ಚಿಕನ್ಗೆ ಇಕ್ಕಿ ಬೇಳೆಕಾಳು ಹಾಕಲ್ವಾ?
ಹಾಕ್ತಾರೆ.
ಬಿರಿಯಾನಿಗೆ ಹಾಕಲ್ಲ ಯಾರೇನು.
ಟೇಸ್ಟ್ ಅದು ಸುಮ್ಮನೆ.
ಅಲ್ಲೋಡ, ಚಿಕನ್ಗೆ ಹಾಕ್ತೀನಿ ಅವರು.
ಚಿಕನ್ ಸಾರ್ಗೆ ಹಾಕ್ತೀರೇನೋ, ಅದನ್ನ ಅಜ್ಜಿ ಬಿರಿಯಾನಿಗೆ ಹಾಕ್ತೀನಿ ಅನ್ಕೊಂಡ್ಬಿಟ್ಟವ್ರೆ.
ಚಿಕನ್ ಸಾರಿಗೆ ಹಾಕಲ್ವಾ ನೀವು ಅಂತ ಹೇಳಿದ್ದು.
ಚಿಕನ್ ಸಾರ್ಗೆ ಹಾಕ್ತೀವಿ.
ಹ್ಞೂ, ಯಾವತ್ತು ಹಾಕಿದ್ ನಮ್ಮ ಅಂತೀರ.
ಬಿರಿಯಾನಿಗೆ ಯಾರು ಹಾಕ್ತಾರೆ
ಮತ್ತೆ ಬಿರಿಯಾನಿಗೆ ಇವಾಗ ಮಾಡ್ತಾರ ಚಿಕನ್ ಸಾರು
ಅದು ಅದೇ.
ಅಜ್ಜಿ ಅಜ್ಜಿ,
ನೋಡಿ? ನಮ್ಮ ಅತ್ತೆ ಎಲ್ಲಾರು ತಿನ್ಲಿ ಅಂದ್ಬಿಟ್ಟು ಬೋಟಿ ತಗೊಂಬಂದಿದ್ದಾರೆ ತಿನ್ನಕ್ಕೆ.
ಇವ್ಳಿಗೆ ಎಷ್ಟು ಬೆಟ್ಟೈತೆ ಅಷ್ಟು ಕೊಡ್ಬೇಕು.
ಚಿನ್ನಿ ಸಾಕು, ಹೊಡಿತೀನಿ ನಿನಗೆ, ಕೆಮ್ಮರ್ತಿ ತಿಂದ್ರೆ ಸಾಕು ಅತ್ತೆ, ಕೊಡ್ಬೇಡ್ರಿ ಇನ್ನ.
ಇಲ್ಲಿ ಇವ್ರು ಚಿಕನ್ ಮಾಡಕ್ ಬಂದು ಬೋಟಿ ತಿಂತಾವ್ರು, ಚಿಕನ್ ಮಾಡ್ದಿರಾ.
ಬಾ ಚಿತ್ರ, ನೀನು ತಿನ್ನು ಅಂತ ಅತ್ತೆ ಚಿತ್ರಂಗ್ ಒಂದ್ ಕೊಡ್ರಿ, ತಂಗೆ ತಿನ್ಲಿ.
ನಿಂಗೆ ಖಾರ ಖಾರವಾಗಿರೋದು ಕೊಡ್ತಾ ಇದ್ದೀನಿ ತಗೋ.
ತಿನ್ನು ಚಿನ್ನಿ, ಚೆನ್ನಾಗಿದೆ ಬೋಟಿ.
ಇಲ್ಲ
ಇದೆಲ್ಲ ಚಿಕ್ಕ ವಯಸ್ಸಲ್ಲಿ ತಿಂತಿದ್ವಿ ನಾವು ಅಲ್ವಾ ಚಿತ್ರ?
ಓ ಮೈ,
ಅಜ್ಜಿ
ಹಾಂ, ಹ್ಞೂ, ಬಾ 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 ಬಾ.
ಇಲ್ಲ ನೋಡ್ರಿ, ಇಲ್ಲ ಅಜ್ಜಿ ಅವರೇ ಕೈ ಸುಲ್ಕೊಂಡ್ ಕೂತಿರೋದು ನೋಡ್ರಿ ಇಲ್ಲಿ. ಬಿರಿಯಾನಿ ಮಾಡೋಣ ಅಂದ್ರೆ ಸಾರು ಮಾಡೋ ರೇಂಜಲ್ಲಿ ಅವರೇ ಕೈ ಸುಲಿತಾ ಇದ್ದಾರೆ. ನೀನ್ ತಿನ್ನು ಚಿನ್ನಿ. ಇಲ್ಲಿ ನೋಡಿ ಚಿಕನ್ ಎಲ್ಲ ಕಟ್ ಮಾಡ್ತಾ ಇದೀವಿ ಇವಾಗ ಅಡ್ಗೆ ಮಾಡಕ್ಕೆ. ಹೇಳ್ಕೊಂಡ್ ಮಾಡ್ ಚಿತ್ರ. ಇವ್ನು ಚಿನ್ನಿ ಏನ್
ನೀವು ಹೇಳ್ರಿ, ನಾನು ಮಾಡ್ತೀನಿ.
ಯಾರಮ್ಮ ಚಿಕನ್ ಇಷ್ಟು ಚೆನ್ನಾಗಿ ಕಟ್ ಮಾಡ್ತಾವ್ರೆ ಅನ್ಕೊಂಡು.
ಏನು ಅನ್ಕೊಳಲ್ಲ, ಮಾಡ್ರಿ ಅತ್ತೆ. ಟಕ ಟಕ ಅಂತ ಮಾಡ್ಬಿಡ್ತೀರಲ್ಲ ನೀವು.
ಎಕ್ಸ್ಪೀರಿಯನ್ಸ್ಡ್ ಕೈ.
ಹ್ಮ್, ಅಲ್ಲಿ ಹಂಗೆ ಉಪ್ಪಿಟ್ಟು ಅದು ಇದು ಆಗ್ತೈತೆ, ಚಕ ಚಕ ಅಂತ ಕಟ್ ಮಾಡ್ತಿರ್ತಾರೆ, ಇಲ್ಲಿ ಉರಿತಾ ಇರ್ತಾರೆ.
ಓ, ಯಾವ ಎಕ್ಸ್ಪೀರಿಯನ್ಸ್ ಇಲ್ಲ ತಗೋ.
ಬಿರಿಯಾನಿ ಚೆನ್ನಾಗಿ ಮಾಡುತ್ತತ್ತೇನೆ.
ಅದಕ್ಕೆ ಪೇಸ್ಟೇ ಹಾಕೋಣ ಅಂದರೆ ಪೌಡ್ರೆ ತಗೊಂಡ್ಬಂದಿದ್ದೀನಿ.
ಹ್ಞೂ.
ನೀವು ನೀನ್ ಮಾಡು ಅಂದ್ರಲ್ಲ, ಅದಕ್ಕೆ ನಾನು ಪೌಡ್ರ್ ತಗೊಂಬಂದೆ. ನಾನು ಪೇಸ್ಟ್ ಯಾವತ್ತೂ ಹಾಕಿಲ್ಲ ಬಿರಿಯಾನಿಗೆ.
ನೀನು ಮಾಡೋ ಥರನೇ ಮಾಡೋದು, ಪೇಸ್ಟ್ ಒಂದು ಹಾಕೋದು.
ಅಷ್ಟೇನಾ? ನೀರೆಲ್ಲ ಚಿಕನ್ ನೀರೆಲ್ಲ ಇಲ್ಲೇ ಚೆಲ್ಬಿಡೋದು ಅತ್ತೆ?
ಹ್ಞೂ, ಒಳ್ಳೆ ಕೆಳಗೆ
ಚೆಲ್ಬಿಟ್ಟು ಇನ್ನೊಂದ್ಸತಿ ತೊಳಿಯೋದು.
ಇಲ್ಲಿ ನಮ್ಮ ಅಕ್ಕ ಕಷ್ಟಪಟ್ಟು ಚಿಕನ್ ತೊಳಿತಾವ್ರೆ,
ನೋಡು ನಿಂಗೆ ಹೌದು,
ಕಷ್ಟಪಟ್ಟು.
ತುಂಬ ಕಷ್ಟಪಟ್ಟು.
ನಾರ್ಮಲ್ ಆಗಿ ತೊಳೆಯೋದು ಹೆಂಗಿರುತ್ತೆ, ಹಿಂಗೆ ತೊಳೆಯೋದು ಹೆಂಗೈತೆ ಅಂದ್ರೆ ಕೂತಿರೋ ಸ್ಟೈಲ್ ನೋಡ್ರಿ.
ಏನು ಮಾಡ್ತಿದ್ಯಾ ಬಡಿ?
ಹಾಂ, ಚಿಕನ್ ವಾಸನೆ ಬರ್ತೈತೆ ಒಳಗೆ.
ಹಾಂ,
ತೋರ್ತಾ ಇದ್ದೀನಿ
ಏನಕ್ಕೆ ತೊಳ್ತಾ ಇದೀಯಾ?
ಸುಮ್ಮನೆ
ನೀರು ನೀನೇ ಬಿಟ್ಟಿದ್ದಂಗಾದ್ರೆ ಮತ್ತೆ ಯಾರು ಬಿಟ್ಟಿದ್ದು?
ಅಲ್ಲ.
ತಂದಿದ್ದೀವಿ.
ಹಾಂ,
ವರುಣ್ ಚಿಕ್ಕಪ್ಪ.
ವರುಣ್ ಚಿಕ್ಕಪ್ಪನ?
ವರುಣ್ ಚಿಕ್ಕಪ್ಪ.
ಏನ್ ಮಾಡ್ತಿದ್ಯಾ ಚಿನ್ನಿ? ಏನ್ ಮಾಡ್ತಿದ್ಯಾ?
ತೋರಕ್ಕೆ ಆಗ್ತಿಲ್ಲ.
ಆ,
ತೋಡಕ್ಕೆ ಆಗ್ತಾ ಇಲ್ಲ ಅಂದೆ.
ಏನ್ ಮಾಡೋದು ಅದನ್ನ? ಏನ್ ಅಜ್ಜಿ ಮಾಡೋದು ಅದನ್ನ?
ನೀರು ಕಟ್ಟೋದು.
ನೀರ್ ಕಟ್ಟದ ಹೆಂಗ್ ಮಾಡೋದು?
ಅಲ್ಲಿ ಕಟ್ಟಿಲ್ವ ಹಂಗೆ.
ಚಿತ್ರನ್ ಕೇಳ ಗೊತ್ತು.
ಅದಕ್ಕೆ ಕಟ್ಟಬೇಕಾ ಹೋಗಿ?
ಇಲ್ಲಿ ಮಣ್ಣು ಹಾಕೋರಲ್ಲ ಅಕ್ಕ, ಸುತ್ತ ಮಣ್ಣು ಹಾಕ್ಬಿಟ್ಟು ಹಿಂಗೆ ನೀರು ಆಚೆ ಹೋಗ್ದಂಗೆ ಅಲ್ಲಿ, ಆಮೇಲೆ ಸೆಂಟ್ರಲ್ಲಿ ಹಿಂಗೆ ಗ್ಯಾಪ್ ಬಿಟ್ಟರೆ ಹಂಗೆ ಲೈನಾಗಿ ಅದು ಗಿಡಕ್ಕೂ ಹೋಗುತ್ತೆ ಅಷ್ಟೇ.
ಹಾ, ಇದನ್ನು ಕಟ್ಟೋದು ಅಂತಾರೆ. ಇಲ್ಲಿ ನೋಡಿ, ಇಲ್ಲಿ ಒಲೆಗೆ ನೀರ್ ಕಟ್ಟ, ಏನಕ್ಕೆ ನೀರ್ ಕಟ್ಟೋದಿದ್ದು? ಹೊಲಕ್ಕೆ ನೀರ್ ಕಟ್ತಾ ಇದ್ದಾರೆ. ಚಿನ್ನಿ ಪ್ಲೀಸ್ ಬಿಡು, ಚಿತ್ರಾಕ ತೋರ್ಸುತ್ತೆ, ನೀನು ಆಮೇಲೆ ಮಾಡುವಂತೆ. ಅದು ಅಲ್ಲಿಗೆ ಹೋಗುತ್ತಲ್ಲ ಆ ಗಿಡಕ್ಕೆ, ಮಾಡ್ಬಿಟ್ಟು ಆಮೇಲೆ ಮುಚ್ಬಿಡ್ಬೇಕಲ್ಲ.
ನಾನು ಇವಾಗ
ಆಗೋಯ್ತು,
ಒಲೆ ರೆಡಿ ಆಯ್ತು ಈಗ.
ಒಲೆ ಎಲ್ಲ ರೆಡಿ ಆಯ್ತು. ಅಜ್ಜಿ ಒಲೆ ಹಚ್ಚಿದ್ರು. ಇವಾಗ ಪಾತ್ರೆ ಇಕ್ಕಣ.
ಕಟ್ಟಿಂಗ್ ಮಾಡಿದ್ದು ಕುಯ್ದಿದ್ದು ಎಲ್ಲ ರೆಡಿ. ನಮ್ಮ ಅಕ್ಕ ತುಂಬ ಕಷ್ಟಪಡ್ತಾವ್ರೆ ಬೆಳಗ್ಗೆಯಿಂದ.
ಹ್ಞೂ, ಪಾತ್ರೆಲೆಲ್ಲ ಮಣ್ಣೈತೆ ನೋಡ್ರಿ, ಹಂಗೆ ಇಕ್ಕಿದ್ದೀರ.
ಏನಕ್ಕೆ ತೊಳ್ಕೊ ತೊಳ್ಕೊ, ನೀರ್ ಐತ್ ನೋಡ ಚೊಂಬಲ್ಲಿ.
ತೊಳ್ದಿದ್ದೀನಿ, ತೊಳ್ದೆ, ಅಲ್ಲಿ ನೀರು ಬರ್ತಿತ್ತಲ್ಲ. ಇಕ್ಕಣ ಇವಾಗ.
ಹ್ಮ್.
ಇನ್ನೂ ಅಂಟ್ಕೊಂಡಿಲ್ವಲ್ಲ ಕ್ಲೀನಾಗೆ?
ನಾನು ತೋಡ್ಬೇಕು ಅಲ್ಲಿ.
ಹಾ,
ನಾನು ತೋಡ್ಬೇಕು.
ತೋಡ್ಬೇಕಾ?
ಇಲ್ಲ ಚಿನ್ನಿ,
ಆಗೋಯ್ತಷ್ಟೇ, ನೀರ್ ಆಫ್ ಮಾಡ್ತು ಚಿಕ್ಕಪ್ಪ.
Setup ready.
ಇವಾಗ ಅಡುಗೆ ಮಾಡೋದಕ್ಕೆ ಸೆಟ್ ಎಲ್ಲ ರೆಡಿ ಆಯ್ತು.
ಅಲ್ಲೂ ಪಾತ್ರೆ ಇಟ್ಟೈತೆ.
ಬಿರಿಯಾನಿ ಮಾಡೋಣ. ಚಿಕನ್ ಎಲ್ಲ ರೆಡಿ ಇದೆ.
ಹ್ಞೂ, ಸಾಕದ್ ನೋಡು ನೋಡು ನೋಡು.
ಕೊಡ್ರಿ,
ಅಜ್ಜಿ ಹಿಂಗೆ ಕುತ್ಕೊಂಡಿರ್ತೀನಿ.
ನಾನು ಅದಕ್ಕೆಲ್ಲ ಕಟ್ಬೇಕಲ್ಲ.
ಕಟ್ಟಣ ಕಟ್ಟಣ.
ಹ್ಮ್, ಕೂತ್ಕೋ. ಇಲ್ಲಿ ನೋಡಿ, ಇಲ್ಲಿ
ಎಣ್ಣೆ ಕಾಯಿಲಿ ಒಂದು ನಿಮಿಷ, ತಿನ್ಸಕ್ಕೆ ಎತ್ಕೊಂಡ್ಬರ್ತೀನಿ. ತುಪ್ಪ ಘಮ ಘಮ ಅಂದಿದೆ ತುಪ್ಪ.
ಅಜ್ಜಿ ಗೊತ್ತುತ್ತೆ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ.
ಅಜ್ಜಿ,
ಇಲ್ಲಿ ಇವರಿಬ್ರು ಸೆಲ್ಫಿ ತಗೊಂತ ಇದ್ದಾರೆ.
ನಾವು ಅಡುಗೆ ಮಾಡ್ತಿದ್ರು ಸೆಲ್ಫಿ ತಗೊಂತ ಇದ್ದಾರೆ.
ಎಲ್ಲಿ ನಿಂತ್ಕೋ, ನಿಂತ್ಕೊ.
ಪಲಾವ್ ಸಾಮಾನ್
ಅದ್ರ ಮೇಲೆ ಇಡಬಾರ್ದು ಕಾಲು. ಇದು ಈ ಕಾಲು ಇಲ್ಲಿಕ್ಕೋ, ಈ ಕಾಲು ಇಲ್ಲಿಕ್ಕೋ.
ಎಣ್ಣೆ ಕಾದಿದ್ದೆ ಅನ್ಸುತ್ತೆ. ಪಲಾವ್ ಸಾಮಾನ್ ಹಾಕೋಣ. ಅಜ್ಜಿ ಒಲೆ ಉರಿಸ್ತಾ ಇದ್ದಾರೆ.
ಹ್ಮ್, ಆಗುತ್ತಾ?
ಮಾತಾಡಿ ಹಾಕು,
ಆ ಕಡೆ ಆ ಕಡೆ ಚಿತ್ರ
ಏನಜ್ಜಿ
ಮಾತಾಡಿ ಹಾಕು ಒಂದೇ.
ಇಲ್ಲಿ ನಮ್ಮ ಮೇಡಮ್ ಅವ್ರು ಹಠ ಮಾಡ್ಬಿಟ್ಟು ಮರ ಎತ್ಬಿಟ್ಟಿದ್ದಾರೆ.
ಹಾಕ್ಬೇಕು. ಹೆಂಗಾಗುತ್ತೋ ಗೊತ್ತಿಲ್ಲ ಬಿರಿಯಾನಿ, ಯಾವತ್ತೂ ಮಾಡಿಲ್ಲ.
ಇವರೇ ಇವತ್ತು ಮೇನ್ ಶೆಫ್.
ಹಾ,
ಇಲ್ಲಿ ಇನ್ನೊಬ್ರು ಶೆಫ್.
ಕೊಡುವರು ಟೊಮೊಟೊ.
ಬಿಸಾಕ್ಲ ಇದು? ಟೇಸ್ಟ್ ಹೆಂಗ್ ಬರುತ್ತೋ ಗೊತ್ತಿಲ್ಲ, ಬಿರಿಯಾನಿ ಮಾತ್ರ ಮಾಡ್ತಿದ್ದೀವಿ.
ಎಣ್ಣೆ ಕಾಯ್ತು.
ಯಾವತ್ತೂ ಹೊಲದಲ್ಲಿ ಮಾಡೇ ಇಲ್ಲ.
ಏನು ಕಟ್ಟ
ಇವರ ಬಿರಿಯಾನಿ ಸ್ಟೇಟ್ ಇವಾಗ ಹಿಂಗಿದೆ
ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಹಾ, ಮುಂದಕ್ಕೆ ಹೆಂಗಾಗುತ್ತೋ.
ಒಲೆಲಿ.
ಒಲೆಯಲ್ಲಿ ಅಡುಗೆ ಮಾಡ್ರೆ ಕಣ್ಣಲ್ಲ ನೀರು ಬಂದ್ಬಿಡುತ್ತಲ್ಲ ಘಾಟ್ಗೆ,
ಹಾ, ಹೊಗೆ ಹೊಗೆ ಘಾಟಲ್ಲ ಹೊಗೆ.
ಹೊಗೆ. ಸ್ವಲ್ಪ ತಿರುಗ್ಸೋದು, ಸ್ವಲ್ಪ ತಗೊಳ್ಳೋದು.
ಬಾಯ್ಲಿ ಇಲ್ಲಿ ಬಾ, ನಿಮ್ಮ ಮಮ್ಮಿ ಹೆಂಗ್ ಅಡ್ಗೆ ಮಾಡ್ತೈತ್ ನೋಡು.
ಇಲ್ಲ ನೋಡಿ ಶ್ರೀಜಾ ಅಡುಗೆ.
ಸಾಕಮ್ಮ ಅಷ್ಟೇ, ನೀರು ಇನ್ನೂ ಬೇಕಾ?
ಗಿಫ್ಟ್ ತಗೋ.
ಬೇಕು ಬೇಕು.
ವರುಣ್ ಚಿಕ್ಕಪ್ಪ.
ಈ ಕಡೆ ಯಾಕೆ?
ಚಿಕ್ಕಪ್ಪ.
ಕೊಡಲೆ.
ಹಾ, ತಗೊಳ್ರಿ.
ಮಾ, ಆ ಡಬ್ಬ ಕೊಡು ಎತ್ಕೊಳ್ರಿ.
ನಮ್ಮ ಅಜ್ಜಿ ಸ್ಟೈಲ್ ಇದ್ಕಿದ್ ಬೇಳೆ.
ಹಾ ನೋಡ್ರಿ ಹಾಕ್ರಿ.
ಅಜ್ಜಿ ನೋಡ್ರಿ ಇಟ್ಕಿರೋದು ಕೊಟ್ಟಾರೆ,
ಏ ಯಾಕೆ?
ಬರು ಚಿಕ್ಕಪ್ಪ.
ತಗೊಳ್ರಿ.
ಚಾಕು ಎಲ್ಲಿಕ್ದೆ?
ಕೈಗೆ ಹಾಕ್ತಾಳ ಅವಳು.
ಎಷ್ಟು ಬರಲ್ಲ ಇದು.
ಏನ್ ಅತ್ತೆ 7 ಗ್ಲಾಸಸ್ ಅಲ್ವಾ ಹಾಕಿರೋದು?
ಹ್ಞೂ
15 ಗ್ಲಾಸ್ ಹಾಕ್ಬಿಡೋಣ ನೀರು. ಹಾಕ್ಬಿಡ್ರಿ, 15 ಗ್ಲಾಸ್ ನೀರು ಹಾಕೋಣ.
ಹ್ಞೂ
ಏ ಹುಷಾರು
ಹೌದು, ನಿಧಾನಕ್ಕೆ ಒಳಗೆ. ಮುಂದೆನೇ ಇಕ್ಕು, ಏನಾಗಲ್ಲ ಕೆಳಗಡೆ.
ಅತ್ತೆ, ನಿಮ್ಗೆ ನೀರು ಹಾಕಿದ್ಮೇಲೆ ಸಾಲ್ಟ್ ಟೇಸ್ಟ್ ನೋಡೋದು ಗೊತ್ತಾಗುತ್ತಾ?
ಹ್ಞೂ, ಗೊತ್ತಾಯ್ತು.
ಗ್ರೇಟ್, ಒಲೆಯಲ್ಲಿ ಅಡುಗೆ ಮಾಡ್ತಿದ್ದೀನಿ. ಯಾವತ್ತಾದ್ರೂ ಯಾರಾದ್ರೂ ಕೇಳಿದ್ರೆ ಹೇಳಕ್ ಸರಿಯಾಗುತ್ತೆ, ನಾನು ಒಲೆಯಲ್ಲೂ ಮಾಡಿದ್ದೀನಿ.
ಹ್ಞೂ, ಒಳ್ಳೆಯದು ಮಾಡ್ತಾಳೆ ಒಂದ್ಸಲ.
ಒಂದ್ ದಿವಸ ಮಾಡ್ಬಿಟ್ಟು.
ಹೌದಾ? ನೋಡ್ರಿ, ಈ ವರ್ಷ ತಾನೇ ನಾನು ಅಡುಗೆ ಕಲ್ತಿದ್ದೆ. ಅವಾಗೆ ಒಂದು ವರ್ಷನೂ ಆಗಿಲ್ಲ ಒಲೆಯಲ್ಲಿ ಅಡುಗೆ ಮಾಡ್ತಿದ್ದೀನಿ ನಾನು.
ಹೌದೌದು, ಉರಿ ಇಕ್ದವ್ರು ಯಾರೋ ಮಾಡಿದಾರೆ ಯಾರೋ.
ಉರಿ ಇಕ್ತವ್ರ
ಓಹೋ, ಒಲೆ ಹಚ್ಬಿಟ್ರೆ ಆಗೋಯ್ತಾ?
ಅಲ್ಲೇ ಸಭೆ ಮಾಡ್ತಾರೆ.
ಉರಿ ಇಕ್ತವ್ರ ಲೆಕ್ಕ ಬರಲ್ಲ, ಮಾಡ್ದದೇ ಲೆಕ್ಕ ಬರೋದು.
ಮನೆಗೆ ಮಾಡಿ, ಮನೆಗೆ ಒಲೆಗೆ ಮಾಡಿ ಊದ್ರದಾಗ ನಿಂತ್ಕೊಂಡು ಮುದ್ದೆ ತಾಳಿಸಿ ಮಾಡಿದ್ರೆ ಅವರು ಒಬ್ಬ ಹೆಂಗಸು.
ಅತ್ತೆ ಹಾಕಿನ ನೀರು ಸಾಕಲ್ಲ, ಚೆನ್ನಾಗಿರುತ್ತೆ.
ಅದು ನಿಮ್ಮ ಕಾಲ, ಇದು ಇವ್ರ ಕಾಲ.
ಹಾ, ಇಷ್ಟು ಮಾತ್ರ ಮಾಡ್ತಿದೀವಪ್ಪ, ಯಾರಾದ್ರೂ ಕರ್ಕೊಬಂದ್ ಮಾಡಿಸ್ಬಿಡ್ರಿ ನೋಡೋಣ.
ಹ್ಞೂನಮ್ಮ, ನೀನ್ ಗ್ರೇಟೆ ಬಿಡಮ್ಮ.
ಅಕ್ಕಿ ಎಲ್ಲ ಹಾಕಿದ್ದಾಯ್ತು ಬಿರಿಯಾನಿಗೆ.
ಸಿದ್ದೇಶ್ ಅಲ್ಲಿಕ ಅಲ್ಲಿ ಇದ್ರ ಮೇಲೆ ಇಟ್ಬಿಟ್ಟಾರ ನೋಡು, ಚಾಪೆ ಮೇಲೆಲ್ಲ ಇದಾಗಲ್ಲ.
ಇವಾಗ ಅದು ಚೆನ್ನಾಗಿ ಬಂದರೆ ಬಿರಿಯಾನಿ ರೆಡಿ ಆಗುತ್ತೆ. ಟೇಸ್ಟ್ ಮಾತ್ರ ಹೆಂಗಿದೆಯೋ ಗೊತ್ತಿಲ್ಲ.
ಅಲ್ಲೇ ನೆಲದ ಮೇಲೆ ಹಿಂಗೆ
ನೋಡಿ ನೋಡಿ ಹೆಂಗೆ ಕುದೀತಾ ಇದೆ.
ಆಯ್ತು ಬಿಡು.
ಬಿರಿಯಾನಿ ಯಾವ ಸ್ಟೇಟಿಗೆ ಬಂದಿದತ್ತೆ?
ಆಗಿದೆ, ಸ್ವಲ್ಪ ಕೂಲಾದ್ರೆ ಆಯ್ತು.
ಬಿಸಿ ಬಿಸಿ ಬಿರಿಯಾನಿ ಸವಿಯಲು ಸಿದ್ಧ.
ಓಕೆ ಫ್ರೆಂಡ್ಸ್, ಇವಾಗ ಬಿರಿಯಾನಿ ರೆಡಿ ಆಗಿದೆ. ಸ್ವಲ್ಪ ದಮ್ ಕಟ್ಲಿ ಅಂದ್ಬಿಟ್ಟು ಒಲೆ ಎಲ್ಲ ಆರಿದೆ, ಇಕ್ಕಿದೀವಿ. ದಮ್ ಕಟ್ಟಿದ್ಮೇಲೆ ಕ್ಲೀನಾಗಿ ಅನ್ನ ಎಲ್ಲ ಬೆಂದಿರುತ್ತೆ. ಆಮೇಲೆ ಟೇಸ್ಟ್ ನೋಡೋಣ ಹೆಂಗಿದೆ ಅಂತ. ಫೈನಲ್ ಆಗಿ ಬಿರಿಯಾನಿ ರೆಡಿ ಆಗಿದೆ.
ನೋಡು, ಯಾಕೆ ಚೆಲ್ದೆ ನೀನು?
ಟೇಸ್ಟ್ ನೋಡೋಣ ಇವಾಗ ಎಲ್ಲರೂ.
ಇಷ್ಟೇ ಆಯ್ತಂತೆ.
ಹೆಂಗಿದೆ ಅವರು?
ಎಲ್ಲಾರು ಬೇಜಾರ್ ಮಾಡ್ಕೊತಿದ್ವಿ.
ಅಜ್ಜಿ ಹೆಂಗೈತೆ? ಅಜ್ಜಿ ಸ್ಟೈಲ್ ನೋಡ್ರಿ ಕುತ್ಕೊಂಡು ತಿಂತಿರೋದು ಹೆಂಗೈತತ್ತೆ?
ಸೂಪರ್ ಬಿರಿಯಾನಿ, Super.
O thank you thank you. ನೋಡಿದ್ರಾ,
ಇಕ್ಕಿಬೇಕಾ ಇನ್ನೂ ಹಾಕಿದ್ರೆ ಚೆನ್ನಾಗಿರೋದು.
ನೋಡಿದ್ರಿ ನೋಡಿ, ಹಂಗೆ ಒಲೆನೂ ತೋರಿಸ್ಬಿಡ್ರಿ, ಯಾರೋ ಗೊತ್ತೈತೆ.
ಚೆನ್ನಾಗಿರ್ತಿತ್ತು. ನೋಡಿ ಇಲ್ಲಿ ಪಾಪ, ಇಲ್ಲಿ ನಾಯಿನೂ ನಾನು ಮಾಡೋ ಬಿರಿಯಾನಿಗೋಸ್ಕರ ರೋಡ್ ಬಂದ್ಬಿಟ್ಟೈತೆ ಸ್ಮೆಲ್ ನೋಡ್ಕೊಂಡು. ಚಿನ್ನಿ ಬಿರಿಯಾನಿ ಹೆಂಗಿದೆ?
ಚೆನ್ನಾಗಿದೆ.
ಓ thank you friends. Biryani ತುಂಬ ಚೆನ್ನಾಗಿ ಬಂದಿತ್ತು. ಒಲೆನಲ್ಲಿ ಯಾವತ್ತೂ ಮಾಡಿಲ್ಲ, ಬಟ್ ಇವತ್ತು ಮಾಡಿದ ಎಕ್ಸ್ಪೀರಿಯನ್ಸ್ ತುಂಬ ಇಷ್ಟ ಆಯಿತು. ಯಾಕಂದರೆ ಒಲೆಯಲ್ಲಿ ಅಡುಗೆ ಮಾಡಿದೆ ಅಲ್ವಾ, ಅದಕ್ಕೋಸ್ಕರ ಬಿರಿಯಾನಿ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಓಕೆ ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you so much.